ನಗರಿಯಲ್ಲಿ Lok Sabha Election ಫೈಟ್ ಬಹಳ ಜೋರಾಗಿದೆ. ಬೆಳಗಾವಿ ಲೋಕ ಅಖಾಡದಲ್ಲಿ ಬಹಳ ಮುಖ್ಯವಾಗಿ ಅಂದರೆ ಮಂತ್ರಿಗಳ ಮಕ್ಕಳೇ ಇದ್ದಾರೆ. ಪಂಚಮಸಾಲಿ ಫೈಟ್, ಸಚಿವೆ ಹೆಬ್ಬಾಳ್ಕರ್, ಮಾಜಿ ಸಚಿವ ನಿರಾಣಿ ವಾಕ್ಸಮರ. ಪುತ್ರ ಮೃಣಾಲ್ ಗೆಲುವಿಗೆ ಪಂಚಮಸಾಲಿ ಕಾರ್ಡ್ ಪ್ಲೇ ಮಾಡಿದ್ದಾರೆ. ಆದರೆ ಲೋಕ ಅಖಾಡಕ್ಕೆ ಪಂಚಮಸಾಲಿ ಸ್ವಾಮೀಜಿ ಎಂಟ್ರಿ ಕೊಟ್ಟಿದ್ದಾರೆ. ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಚೆನ್ನಮ್ಮನ ರಕ್ತ, ಇತ್ತೀಚೆಗೆ ಹೇಳಿಕೆ ನೀಡಿದ್ದ ಸಚಿವೆ ಹೆಬ್ಬಾಳ್ಕರ್. ಹೆಬ್ಬಾಳ್ಕರ್ ಪಂಚಮಸಾಲಿ ಅಲ್ಲ, ಅವರು ಬಣಜಿಗರು ಅಂತ ಹೇಳಿ ಸುದ್ದಿಗೋಷ್ಠಿ ನಡೆಸಿ ಬಾಂಬ್ ಸಿಡಿಸಿದ್ರು ನಿರಾಣಿ. ಇನ್ನು ಮೀಸಲಾತಿಗೆ ಸಹಕಾರ ನೀಡಿದವರೆಲ್ಲರೂ ನಮ್ಮವರೇ, ಮಾಜಿ ಸಚಿವ ನಿರಾಣಿಗೆ ಪಂಚಮಸಾಲಿ ಸ್ವಾಮೀಜಿ ಟಾಂಗ್ ಕೊಟ್ಟಿದ್ದಾರೆ. ವಿಷಯ ಇಷ್ಟೇ ವೀಕ್ಷಕರೇ, ಬಹಳ ಮುಖ್ಯವಾಗಿ ಪಂಚಮಸಾಲಿ ಹೋರಾಟಗಳಾಗಿತ್ತು ಟು ಎ ಆಗಬೇಕು ಅಂತೇಳಿ. ಆಗ ನಿರಾಣಿ ಅವರಿರ್ಬೋದು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿರ್ಬೋದು, ಭಾಳ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಆ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಆಮೇಲೆ ಸ್ವಾಮೀಜಿಗಳು ಹರಿಹರ ಸ್ವಾಮೀಜಿ ಮತ್ತು ಜಯಮೃತ್ಯುಂಜಯ ಸ್ವಾಮೀಜಿ ಇವರೆಲ್ಲ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ lakshmi hebbalkar ಹೇಳಿದರು, ನಾನು ಕೂಡ ಚೆನ್ನಮ್ಮ ವಂಶಸ್ಥೆ, ಅಂದರೆ ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದಾಕೆ ಅಂತ. ಈಗ ಅವ್ರು ಹೇಳ್ತಿರೋದು ಈ ಅವರಲ್ಲ, ಅವರು ಬಣಜಿಗರು ಅಂತ ಹೇಳಿ. ಸೊ ಹಾಗಾಗಿ ಈ ಜಾತಿ ಕಾರ್ಡ್ ಪ್ಲೇ ಪ್ಲೇ ಮಾಡೋದಿದೆಯಲ್ಲ, ಯಾವ ಸಂದರ್ಭದಲ್ಲೂ ಯಾವ ರೀತಿ ಕೂಡ ಒಂದು ವ್ಯತಿರಿಕ್ತವಾದ ಪರಿಣಾಮವನ್ನು ಉಂಟು ಮಾಡಬಹುದು. ಇಬ್ಬರು ನಾಯಕರ ವಾಕ್ಸಮರ ಮಧ್ಯೆನೇ ಕೂಡಲ ಸಂಗಮ ಪಂಚಮಸಾಲಿ ಸ್ವಾಮೀಜಿ ಎಂಟ್ರಿ ಕೊಟ್ಟಿದ್ದಾರೆ. ಪುತ್ರ ಮೃಣಾಲ್ ಗೆಲ್ಲಿಸಲು ಪಂಚಮಸಾಲಿ ಕಾರ್ಡ್ ಪ್ಲೇ ಮಾಡಿದ್ರು ಸಚಿವೆ lakshmi hebbalkar. ಮತ್ತೊಮ್ಮೆ ಇವರಿಬ್ಬರು ಮಾತಾಡಿದ್ದನ್ನು ಕೇಳಿಸಿಕೊಳ್ಳಿ.
Lakshmi Hebbalkar ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಅವರು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದಂಥವ್ರು. ನಮ್ಮಲ್ಲಿ ಲಿಂಗಾಯತರಲ್ಲಿ ಒಳಪಂಗಡಗಳಾಗಿರುವಂಥ ಪಂಚಮಸಾಲಿ, ಬನಜಿಗ, ಸಾದರ ಲಿಂಗಾಯತು, ನೊಣಬ ಲಿಂಗಾಯತು ಇವರೆಲ್ಲರನ್ನೂ ಸಹಿತ ರಿಲೇಷನ್ ಆಗ್ತದೆ. ಈಗ ಉದಾಹರಣೆಗೆ ಪ್ರಭಾಕರ್ ಕೋರೆ ಅವರು ಪಂಚಮಸಾಲಿ, ಅವ್ರ ಮನೆಯವರು ಬನಜಿಗಾರು. ಸುರೇಶ್ ಅಂಗಡಿ ಅವ್ರದ್ದು ಅವ್ರ ತಾಯಿಯವರು ಪಂಚಮಸಾಲಿ, ಅವ್ರು ಬನಜಿಗಾರು. ನಂತರ ಉಮೇಶ್ ಕತ್ತಿ ಅವ್ರ ತಾಯಿಯವರು ಪಂಚಮಸಾಲಿ, ಅವ್ರು ಬನಜಿಗಾರು. ಹಿಂಗಾಗಿ ನಮ್ಮಲ್ಲಿ ನಮ್ಮಿಬ್ಬರು ಸೊಸೆಯವರು, ನಾನು ಪಂಚಮಸಾಲಿ, ನಮ್ದೊಬ್ಬರು ಸೊಸೆ ಸಾದರ ಲಿಂಗಾಯತರು, ಇನ್ನೊಬ್ಬರು ಬನಜಿಗಾರು. ಹಿಂಗಾಗಿ ನಮ್ಮಲ್ಲಿ ವ್ಯತ್ಯಾಸಗಳಿಲ್ಲ. ಆದರೆ ಸಹೋದರಿ lakshmi hebbalkar ಅವ್ರ ಬಗ್ಗೆ ಹೇಳಬೇಕಾದ್ರೆ ಅವ್ರು ಪಂಚಮಸಾಲಿ ಕುಟುಂಬದಿಂದ ಬಂದಿರುವಂಥವ್ರು. ಆದರೆ ಅವ್ರ ಮನೆಯವರು ಹೆಬ್ಬಾಳ್ಕರ್ ಅವರು ಲಿಂಗಾಯತ್ ಬಣಜಿಗ ಕಮಿಟಿಯಿಂದ ಬಂದಿರುವಂಥದ್ದು. ಅವರಿಬ್ಬರು ಗಂಡನ ಮನೆಗೆ ಬಂದ ಮೇಲೆ ಹೆಬ್ಬಾಳ್ಕರ್ ಅಂತ ಆಗುತ್ತೆ, ಅದು ಬಣಜಿಗ ಕಮ್ಯುನಿಟಿದಿಂದನೇ ಆಗ್ತದೆ. ಬಣಜಿಗ ಪಂಚಮಸಾಲಿ ಭಾಳ ವ್ಯತ್ಯಾಸ ಏನಿಲ್ಲ, ಎಲ್ಲ ಒಂದೇ ಇದೀವಿ ನಾವು.
ಯಾರು ಹೇಳಿದ್ರು? ಒಂದು ನಿಮಿಷ, ತಮಗೆ ಮೊದಲು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ. ನನ್ನ ಮೈಯಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮನಳ ರಕ್ತ ಹರಿತಾ ಇದೆ. ನನ್ನ ಮಗನ ಮೈಯಲ್ಲಿ ಬಹಳ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ, ಪಂಚಮಸಾಲಿ ರಕ್ತ. ಆದರೆ ನಾವು ಬಸವಣ್ಣನವರ ತತ್ವವನ್ನು ನಂಬಿದಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶನ, ಅವರ ಸಂವಿಧಾನವನ್ನು ಒಪ್ಕೊಂಡಂಥವ್ರು, ಬಸವಣ್ಣ ಹೇಳ್ದ ಹಾಗೆ ನಡ್ಕೊಳ್ಳುವಂಥವ್ರು. ಯಾರು ಈ ರೀತಿ ಮಾತನಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಅವ್ರಿಗೆ ಎಲ್ಲಿ ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾರು ನಿರಾಣಿ ಅಣ್ಣನವ್ರಿಗೆ ಗೊತ್ತಿಲ್ಲ, ಪಂಚಮಸಾಲಿ ಹೋರಾಟದಲ್ಲಿ ನಾನು ನನ್ನ ಮಗ ಎಷ್ಟು ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ದೀವಿ. ಟು ಎ ಮೀಸಲಾತಿಗೆ ನನ್ನ ತಮ್ಮ ಸಂಪೂರ್ಣ ಕುಟುಂಬ ನಿಂತ್ಕೊಂಡು ನಾವು ಆ ಒಂದು ಟು ಎ ಮೀಸಲಾತಿಗೆ ಹೋರಾಟವನ್ನು ಮಾಡಿದ್ದೀವಿ. ಬಹುಶಃ ನಿರಾಣಿ ಅಣ್ಣನವ್ರಿಗೆಲ್ಲೋ ನಿರಾಶೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. Thank you. ನಿರಾಸೆ ಆಗ್ತಾ ಇದೆ ಅಂತ ಹೇಳಿ.
ಓಕೆ, ಏನಿದು ಪಂಚಮಸಾಲಿ ಫೈಟ್? ಕುಂದಾನಗರಿಯಲ್ಲಿ ಪಂಚಮಸಾಲಿ ಫೈಟ್ ಜೋರಾಗಿದೆ. ಸಚಿವೆ ಹೆಬ್ಬಾಳ್ಕರ್ ಹಾಗೂ ಮಾಜಿ ಸಚಿವ ನಿರಾಣಿ ನಡುವೆ ಪಂಚಮಸಾಲಿ ಕಾರ್ಡ್ ಪ್ಲೇ ಅಬ್ಬರ ಹೆಚ್ಚಾಗಿದೆ. ಇಬ್ಬರು ನಾಯಕರ ವಾಕ್ಸಮರ ಮಧ್ಯೆ ಪಂಚಮಸಾಲಿ ಶ್ರೀ ಎಂಟ್ರಿ ಕೊಟ್ಟಿದ್ದಾರೆ. ಇದರ ಬಗೆಗಿನ ಒಂದು ವಿಶೇಷ ರಿಪೋರ್ಟ್ ನಿಮ್ಮ ಮುಂದೆ.
ಸಹೋದರಿ lakshmi hebbalkar ಅವ್ರ ಬಗ್ಗೆ ಹೇಳಬೇಕಾದ್ರೆ, ಅವ್ರು ಪಂಚಮಸಾಲಿ ಕುಟುಂಬದಿಂದ ಬಂದಿರುವಂಥವ್ರು. ಆದರೆ ಅವ್ರ ಮನೆಯವರು ಹೆಬ್ಬಾಳ್ಕರ್ ಅವರು ಲಿಂಗಾಯತ್ ಬಣಜಿಗ ಕಮಿಟಿಯಿಂದ ಬಂದಿರುವಂಥದ್ದು.
ನನ್ನ ಮೈಯಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮನಳ ರಕ್ತ ಹರಿತಾ ಇದೆ.
ಬೆಳಗಾವಿ ಅಖಾಡದಲ್ಲಿ ಪಂಚಮಸಾಲಿ ಫೈಟ್, ಮೃಣಾಲ್ ಗೆಲುವಿಗೆ ಹೆಬ್ಬಾಳ್ಕರ್ ಅಸ್ತ್ರ ಪ್ರಯೋಗ. ಬೆಳಗಾವಿ ಲೋಕಸಮರ ಅಖಾಡ ಬಿಜೆಪಿ ಕಾಂಗ್ರೆಸ್ಗೆ ಪ್ರತಿಷ್ಠೆಯ ಕಣವಾಗಿದೆ. ಕೈ ನಾಯಕರು ಹಾಗೂ ಕೇಸರಿ ನಾಯಕರ ನಡುವೆ ಪಂಚಮಸಾಲಿ ಫೈಟ್ ತಾರಕಕ್ಕೇರಿದೆ. ಸಚಿವೆ lakshmi hebbalkar, ಮಾಜಿ ಸಚಿವ ನಿರಾಣಿ ಮಧ್ಯೆ ಪಂಚಮಸಾಲಿ ವಾಕ್ಸಮರ ಜೋರಾಗಿದೆ. ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಗೆಲುವಿಗೆ ತಾಯಿ lakshmi hebbalkar ಹೊಸ ಅಸ್ತ್ರ ಪ್ರಯೋಗಿಸಿದ್ದಾರೆ. ಇತ್ತ ಕೂಡಲ ಸಂಗಮ ಪಂಚಮಸಾಲಿ ಸ್ವಾಮೀಜಿ ಕೂಡ ಲೋಕ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಮೀಸಲಾತಿ ಹೋರಾಟಕ್ಕೆ ಸಹಕಾರ ನೀಡಿದವರೆಲ್ಲರೂ ನಮ್ಮ ಸಮಾಜದವರೇ ಅನ್ನೋ ಮೂಲಕ ಹೆಬ್ಬಾಳ್ಕರ್ ಪರ ಶ್ರೀ ಬ್ಯಾಟಿಂಗ್ ಮಾಡಿದ್ದಾರೆ.
ಹೆಬ್ಬಾಳ್ಕರ್ ಅವರು ಮೀಸಲಾತಿ ಚಳವಳಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಅವರ ಸಮುದಾಯದ ಹೋರಾಟದಲ್ಲಿ ಭಾಗವಹಿಸಿದ ಕಾರಣಕ್ಕೆ ಅವ್ರನ್ನ ಇಡೀ ಸಮಾಜ ನಮ್ಮವರಂತೇಳಿ ನಾವು ಒಪ್ಕೊಂಬಿಟ್ಟಿದ್ದೀವಿ. ಆ ಕಾರಣಕ್ಕೋಸ್ಕರ ಯಾರೋ ಒಬ್ಬರು ಏನೇನೋ ಮಾತಾಡ್ತಾರಂತ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗೋದಿಲ್ಲ.
ಸಚಿವೆ ಹೆಬ್ಬಾಳ್ಕರ್ ಪಂಚಮಸಾಲಿ ಕಾರ್ಡ್ ಪ್ಲೇ ಮಾಡ್ತಿದ್ದಂತೆ ಕೇಸರಿ ನಾಯಕರು ಅಲರ್ಟ್ ಆಗಿದ್ದಾರೆ. ಪಂಚಮಸಾಲಿ ವೋಟ್ ಬ್ಯಾಂಕ್ ಸೆಳೆಯಲು ತೆರೆಮರೆಯಲ್ಲಿ ಕಸರತ್ತು ನಡೆಸುತ್ತಿದ್ದಾರೆ. ಪಂಚಮಸಾಲಿಗಳು ಯಾರಿಗೆ ಜೈ ಅನ್ನುತ್ತಾರೋ ಕಾದ್ ನೋಡ್ಬೇಕು. ಮೈಲಾರಿ ಪಟಾತ, Republic Kannada.